ಸುರೇಶ್ ಕಂಟಿ 50 ಅಭಿನಂದನ ಸಮಿತಿ ಹಾಗೂ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ಇವರ ಸಹಯೋಗದಲ್ಲಿ ಅಭಿನಂದನಾ ಸಮಾರಂಭ, ಪರಮಕಂದ ಅಭಿನಂದನ ಗ್ರಂಥ ಬಿಡುಗಡೆ ಹಾಗೂ ಸಾಕ್ಷ್ಯಚಿತ್ರ ಪ್ರದರ್ಶನ. ದಿನಾಂಕ 18ನೇ ಶನಿವಾರ ಜನವರಿ 2025, ಸಮಯ ಬೆಳಗ್ಗೆ 11:30ಕ್ಕೆ. ಸ್ಥಳ ಸರ್ ಪುಟ್ಟಣ್ಣ ಚೆಟ್ಟಿಪುರ ಭವನ, ಟೌನ್ ಹಾಲ್, ಜೆಸಿ ರಸ್ತೆ, ರವೀಂದ್ರ ಕಲಾಕ್ಷೇತ್ರ ಹತ್ತಿರ, ಬೆಂಗಳೂರು. ಶುಭ ಕೋರುವವರು ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ.
ಆತ್ಮೀಯ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯ ವೇದಿಕೆಯ ಎಲ್ಲ ಪದಾಧಿಕಾರಿಗಳೇ, ಬಂಧುಗಳೇ, ದಿನಾಂಕ 18/1/2025ರ ಶನಿವಾರ ಬೆಳಿಗ್ಗೆ 12:30ಗೆ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ನನ್ನ ಆತ್ಮೀಯರು ಮತ್ತು ಸುರೇಶ್ ಕಂಟಿ ಅಭಿಮಾನಿ ಬಳಗದ ವತಿಯಿಂದ ಸುರೇಶ್ ಕಂಟಿ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದರಿಂದ ಎಲ್ಲ ನನ್ನ ಹಿತೈಷಿಗಳು, ಆತ್ಮೀಯ ಬಂಧುಗಳು ಬಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆಶೀರ್ವಾದ ಮಾಡಬೇಕೆಂದು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ.